ನೀವು ಯಾವತ್ತಾದರೂ ಯೋಚಿಸಿರ್ತೀರಾ, ನಮ್ಮ ಹಿರಿಯರು ಮನೆಯ ಪ್ರತಿಯೊಂದು ಆಚರಣೆ ಹಿಂದೆ ಒಂದಲ್ಲ ಒಂದು ಕಠಿಣ ನಿಯಮ ಯಾಕಿಟ್ಟಿದ್ದಾರೆ? ಹಬ್ಬ ಇರಲಿ, ಪೂಜೆ ಇರಲಿ, ನಾವು ಮೊದಲು ಮಾಡೋದು ಹೊಸ್ತಿಲಿಗೆ ಅರಿಶಿನ ಹಚ್ಚೋದು ಮತ್ತು ಬಾಗಿಲಿಗೆ ಮಾವಿನ ತೋರಣ, ಎಲೆಗಳು ಈ ಥರ ಕಟ್ಟೋದನ್ನು ಮಾಡ್ತೀವಿ. ಇವತ್ತಿನ ಜನ್ರೇಷನ್ಗೆ ಇದೊಂದು ಕೇವಲ ಒಂದು ಅಲಂಕಾರ ಅಥವಾ ಮೂಢನಂಬಿಕೆ ಅಂತ ಕಾಣ್ಬೋದು. ಆದರೆ ವಿಜ್ಞಾನವೇ ಇಲ್ಲದೆ ಆ ಕಾಲದಲ್ಲಿ ನಮ್ಮ ಪೂರ್ವಜರು ಮನೆಯನ್ನು ಒಂದು ಬಯೋ ಸೆಕ್ಯೂರಿಟಿ ಝೋನ್ ಆಗಿ ಮಾಡಲು ಈ ತಂತ್ರವನ್ನು ಬಳಸ್ತಾ ಇದ್ರು ಅಂದರೆ ನೀವು ನಂಬ್ತೀರಾ? ಇವತ್ತಿನ ವಿಡಿಯೋದಲ್ಲಿ ಇದರ ಹಿಂದಿನ ಅಸಲಿ ರಹಸ್ಯ ಏನು ಅಂತ ಬಯಲು ಮಾಡೋಣ. ಹೊಸ್ತಿಲು ಅನ್ನೋ ಲಕ್ಷ್ಮಣ ರೇಖೆ. ವಾಸ್ತುಶಾಸ್ತ್ರ ಮತ್ತು ವಿಜ್ಞಾನ ಇವೆರಡರ ಪ್ರಕಾರ ಹೊಸ್ತಿಲಲ್ಲಿ ಎನ್ನುವುದು ಒಂದು ಫಿಲ್ಟರ್ ಇದ್ದಂತೆ. ಅರಿಶಿಣದ ವೈಜ್ಞಾನಿಕ ಶಕ್ತಿ ಏನಂದರೆ, ಅರಿಶಿಣವು ಒಂದು ಅದ್ಭುತವಾದ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ವೈರಲ್ ಏಜೆಂಟ್. ಹಳೆ ಕಾಲದಲ್ಲಿ ನೆಲದ ಮೇಲೆ ತೆವಳ್ಕೊಂಡು ಬರುವ ಸಣ್ಣ ಕ್ರಿಮಿಕೀಟಗಳು ಮತ್ತು ಬ್ಯಾಕ್ಟೀರಿಯಾಗಳು ಈ ಅರಿಶಿನ ಘಾಟನ್ನು ತಡೆಯಲಾರದೆ ಅಲ್ಲಿ ಸತ್ತು ಹೋಗ್ತಿದ್ವು ಅಥವಾ ದೂರ ಉಳಿತಿದ್ವು. ಇದೊಂಥರ ನ್ಯಾಚುರಲ್ ಸ್ಯಾನಿಟೈಸರ್ ಅಂತ ಹೇಳ್ಬೋದು. ನಾವು ಹೊರಗಿನಿಂದ ಬರುವಾಗ ಕಾಲಿನ ಮೂಲಕ ಲಕ್ಷಾಂತರ ಬ್ಯಾಕ್ಟೀರಿಯಾಗಳನ್ನ ಹೊತ್ತು ತರ್ತೀವಿ. ನಾವು ಹೊಸ್ತಿಲಲ್ಲಿ ದಾಟುವಾಗ ಅರಿಶಿನ ಧೂಳು ನಮ್ಮ ಪಾದಗಳಿಗೆ ಸ್ಪರ್ಶವಾದಾಗ ಮನೆಯೊಳಗೆ ಸೋಂಕು ಹರಡದಂತೆ ತಡೆಯುತ್ತೆ. ತಳಿರು ತೋರಣದ ಆಕ್ಸಿಜನ್ ಸೀಕ್ರೆಟ್. ಬಾಗಿಲಿಗೆ ಮಾವಿನ ಎಲೆ ಅಥವಾ ಬೇವಿನ ಎಲೆ ತೋರಣ ಯಾಕೆ ಕಟ್ಟುತ್ತಾರೆ? ವಿಜ್ಞಾನದ ಪ್ರಕಾರ ಬಹುತೇಕ ಎಲೆಗಳು ಗಿಡದಿಂದ ಕಿತ್ತ ತಕ್ಷಣ ಆಮ್ಲಜನಕ ಬಿಡುಗಡೆ ಮಾಡೋದನ್ನು ನಿಲ್ಲಿಸ್ತವೆ. ಆದರೆ ಮಾವಿನ ಎಲೆಗಳು ಮತ್ತು ಬೇವಿನ ಎಲೆ ಅಥವಾ ಏನು ಹೇಳ್ತೀವಿ, ಒಂದು ವಿಶೇಷ ಶಕ್ತಿ ಇದೆ. ಇದು ಗಿಡದಿಂದ ಬೇರ್ಪಟ್ಟ ನಂತರವೂ ಸುಮಾರು 20 ಗಂಟೆಗಳ ಕಾಲ ಆಮ್ಲಜನಕ ಅಂದರೆ ಆಕ್ಸಿಜನ್ ಬಿಡುಗಡೆ ಮಾಡಬಲ್ಲದು. ಗಾಳಿ ಶುದ್ಧೀಕರಣ. ಹಬ್ಬಗಳಲ್ಲಿ ಮನೆಯಲ್ಲಿ ಜನ ಜಾಸ್ತಿ ಸೇರಿದಾಗ ಉಸಿರಾಟದಿಂದ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗುತ್ತೆ. ಈ ಹಸಿರು ತೋರಣಗಳು ಆ ಗಾಳಿಯನ್ನು ಫಿಲ್ಟರ್ ಮಾಡಿ ಮನೆಯೊಳಗೆ ಬರುವವರಿಗೆ ಶುದ್ಧ ಗಾಳಿ ಸಿಗುವಂತೆ ಮಾಡುತ್ತವೆ. ಇದು ನಮ್ಮ ಹಿರಿಯರು ಕಂಡುಹಿಡಿದ ನ್ಯಾಚುರಲ್ ಏರ್ ಪ್ಯೂರಿಫೈಯರ್. ಅವಾಗಿನ ಕಾಲದಲ್ಲಿ ಅವರಿಗೆ ಎಷ್ಟು ಬುದ್ಧಿವಂತಿಕೆ ಇದೆ ಅಲ್ವಾ? ಆ್ಯಕ್ಚುಲಿ ಇವಾಗಿರೋ ಬುದ್ಧಿವಂತಿಕೆ ಅಲ್ಲ, ಅವಾಗಲೇ ಇರೋ ಬುದ್ಧಿವಂತಿಕೆನೇ ಬುದ್ಧಿವಂತಿಕೆ. ಇನ್ನು ಬಣ್ಣಗಳಿಗೂ ನಮ್ಮ ಮನಸ್ಸಿಗೂ ಹತ್ತಿರದ ಸಂಬಂಧವಿದೆ. ಅರಿಶಿನ ಹಳದಿ ಬಣ್ಣ ಮತ್ತು ತೋರಣ ಹಸಿರು ಬಣ್ಣ ನಮ್ಮ ಮೆದುಳಿನ ಡೊಪಮೈನ್ ಎಂಬ ಹಾರ್ಮೋನ್ ಬಿಡುಗಡೆ ಮಾಡುತ್ತೆ. ಇದು ಮನೆಗೆ ಬರುವ ಅತಿಥಿಗಳ ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಿ ಅವರಿಗೆ ಪಾಸಿಟಿವ್ ಫೀಲ್ ನೀಡುತ್ತೆ. ಯಾರಾದರೂ ಕೋಪದಿಂದ ಬಂದರೂ ಆ ಬಣ್ಣಗಳನ್ನು ಅವರು ನೋಡಿದ ತಕ್ಷಣ ಅವ್ರ ಮನಸ್ಸು ಶಾಂತವಾಗುತ್ತೆ, ಕೂಲ್ ಆಗುತ್ತೆ. ಇದನ್ನೇ ನಮ್ಮ ಮನೆಯವರು ದೃಷ್ಟಿ ತಡೆಯುವುದು ಎಂದು ಕರೆಯುತ್ತಾರೆ. ನಮ್ಮ ಸಂಪ್ರದಾಯಗಳು ಕೇವಲ ಆಚರಣೆಗಳಲ್ಲ, ಅವು ಜೀವನದ ವಿಜ್ಞಾನ. ಇಂತಹ ವಿಚಾರಗಳನ್ನು ನಿಮ್ಮ ಮಕ್ಕಳಿಗೂ ಹೇಳ್ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬ ಪೋಷಕರಿಗೂ ಶೇರ್ ಮಾಡಿ. ಯಾರ್ಯಾರು ಅಮ್ಮ ಇದನ್ಯಾಕೆ ಮಾಡ್ತಾರೆ, ಇದನ್ಯಾಕೆ ಕಟ್ತಾರೆ, ಈ ತಳಿರು ತೋರಣಗಳನ್ನ ಯಾಕೆ ಕಟ್ಟಬೇಕು ಅಂತ ಕೇಳೋ ಮಕ್ಕಳಿಗೆ ಈ ವಿಡಿಯೋವನ್ನು ತೋರಿಸಿ ಅಥವಾ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.